ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಬಲವಾಗಿ ನಾನಿದ್ದೇನೆ. ನಿನ್ನ ದೇಹದ ಶಕ್ತಿಯಲ್ಲ, ನಿನ್ನ ಮನಸ್ಸಿನ ಶಕ್ತಿಯೇ ಎಲ್ಲ. ನಿಜವಾದ ಸಂಬಂಧಗಳಲ್ಲಿ ಎಂದೂ ಜಗಳವಿರುವುದಿಲ್ಲ, ಇರುವುದು ಅಭಿಪ್ರಾಯಗಳ ವ್ಯತ್ಯಾಸಗಳಷ್ಟೇ. ಜಗಳವಿದ್ದರೆ ಅದು ಸಂಬಂಧವಲ್ಲ. ಜನರಲ್ಲ ನಿಜವಾಗಿಯೂ ಜಗಳವಾಡುವುದು ಜನರಲ್ಲಿರುವ ನಕಾರಾತ್ಮಕ ಭಾವನೆಗಳು. ಗೌರವವಿದ್ದರೆ, ಪ್ರೀತಿಯಿದ್ದರೆ ಅಭಿಪ್ರಾಯಗಳಲ್ಲಿರುವ ವ್ಯತ್ಯಾಸಗಳನ್ನು ಗೌರವ ಮತ್ತು ಪ್ರೀತಿಯಿಂದಲೇ ಸರಿಪಡಿಸಿ ಸಂತೋಷವಾಗಿರಬಹುದು. ನಿಜವಾದ ಪ್ರೀತಿಯಿದ್ದರೂ ಕೆಲವೊಮ್ಮೆ ಆ ಪ್ರೀತಿಯನ್ನು ಮರೆತು ಹೋಗುವುದೇ ಕೋಪ. ಕೋಪದ ಕ್ಷಣಗಳು ಪ್ರೀತಿ ಮತ್ತು ಗೌರವವನ್ನು ಮರೆತು ಹೋಗುವ ಕ್ಷಣಗಳು. ಅದೇ ಸತ್ಯ. ಮನಸ್ಸಿನಲ್ಲಿ ಶಾಂತಿಯಿದ್ದರೆ ಪ್ರೀತಿ ನೆನಪಿರುತ್ತದೆ, ಪ್ರತಿ ಕ್ಷಣವೂ ನೆನಪಿರುತ್ತದೆ. ಈ ನಿನ್ನ ಬಾಬಾ ನಿನ್ನ ಕೋಪವನ್ನು ಅರಿವೆನು. ನಿನ್ನ ಜೀವನದಲ್ಲಿ ಶಾಂತಿಯನ್ನು ಶಾಶ್ವತವಾಗಿಸಲೆಂದೇ ನಿನ್ನ ಬಳಿ ಬಂದಿರುವೆನು. ನಿನ್ನ ಪಾಪ ಪುಣ್ಯಗಳ ಬಗೆಯಲ್ಲ, ಈ ಕ್ಷಣ ನೀನು ಮಾಡಬಹುದಾದ ಒಳ್ಳೆಯ ಕಾರ್ಯದ ಬಗ್ಗೆ ಮಾತ್ರವೇ ಯೋಚಿಸು. ಕರ್ಮ ತನ್ನ ಕೆಲಸವನ್ನು ಮಾಡುತ್ತಲಿರುತ್ತದೆ. ನೀನು ನಿನ್ನ ಕೆಲಸವನ್ನು ಮಾತ್ರವೇ ಮಾಡಿಕೊಂಡು ಬಾ. ನನ್ನ ಮಗುವೇ, ತನ್ನ ಮೇಲೆ, ತನ್ನ ಕಾರ್ಯಗಳ ಮೇಲೆ ಮಾತ್ರವೇ ಗಮನವಹಿಸುವ ವ್ಯಕ್ತಿಗೆ ಬೇರೆಯವರ ಸುದ್ದಿಯಲ್ಲಿ ಆಸಕ್ತಿ ಇರುವುದಿಲ್ಲ. ಅದು ಪುಣ್ಯಕ್ಕೆ ದಾರಿಯಾಗುತ್ತದೆ. ನಿನ್ನ ಪುಣ್ಯವಾಗಿ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.